ನೋಡ್ಪ ಗುಲಿಂಗಪ್ಪ, ಜಯರಾಜಪ್ಪ, ನಿಮ್ ಕಡೆ ಎಲ್ಲಾರು ಬೀಗರು ಬಂದಾರನ?
ಎಲ್ಲಾರು ಬಂದಿದ್ದಾಯ್ತು ಪುರೋಹಿತ್ರಿ, ಇನ್ನು ತಾಳಿ ಕಟ್ಟುದು ಅಷ್ಟೇ ಬಾಕಿ.
ಅಪ್ಪರ ಒಂದಿಟ್ಟು ನಗತ್ತೀರೇನ್ರಿ? ನಿಮ್ದು ಮದುವೆ ಐತಿ ಇವತ್ತ.
ಹಾಗಾದ್ರೆ ಎಲ್ಲರಿಗೂ ಅಕ್ಷತೆ ಕೊಡ್ರಿಲ್ಲ.
ಎಲ್ಲಾರ್ಗೆ ಅಕ್ಷತೆ ಕೊಡ್ರಿಪ್ಪ.
ಸ್ವಾಮ್ಯಾರ, ಊರಾಗ ಒಂದ್ ನಾಲ್ಕು ಮಂದಿ ಮಾಡಿಸಿರನ? ಮೈಕಿ ಬಂದ್ ಹೇಳ್ರಿ.
ಮಾಡ್ಸವಲ್ರಿ.
ಸುದ್ದ ಅದಾವೇನು ಹೊಯ್ಕೊಂಡು ಹೋಗ್ಯಾವು? ಹೋಗ್ ಹಂಗಂದ್ರೆ ಉದ್ದಾರ ಅಕ್ಕವಳ.
ಇರುದಲ್ರಿ ಅವ.
ಸ್ವಾಮಿಗಳ, ಊಟಕ್ಕೆ ಏನಾರ ಮಾಡ್ಸಿರಿ, ಇದನ್ನ ಮಾಡ್ಸಿರಿ ಏನ ಮತ್ತೆ ಏನಾರ ಮಾಡ್ಸಿರಿ?
ಕರಿ ಮಾಸ್ ಸ್ವಾಮ್ಯಾರ ನಿಮಗ್ ಬಗ್ಗಂಗಿಲ್ಲ ಸರಿ ಅದ.
ಜೈ ಜೈರ್ಯಾರ
ಏನೇ ಹಣ ಎತ್ಲಿ ಮಂದಿ ಮನಿ ಲಗ್ನಕ್ಕೆ ಬಂದಾಗ ನನ್ ಕೂಳ್ಗೆ ಐತಲ್ಲ, ನೀನ್ ಹೆಣ ಚಂದ ಮಾಡ್ಲಿ.
ಹಾಗಾದ್ರೆ ಅಕ್ಷರ ಕೊಡ್ರಿಪ್ಪ ಎಲ್ಲರಿಗೆ.
ಸ್ವಾಮ್ಯಾರ ಮಂತ್ರ ಓದ್ರಿ.
ಅಲ್ವಾ ತಂಗಿ, ಮದುವೆ ಆದ್ರ ಮತ್ತೆ ಊಟ ಮಾಡಲ್ಲ ಹಂಗ ಬರ್ತಾರ ಅಕ್ಕಿ ಕಾಲ ಹೋಗದ.
ನೀನ್ ಇವತ್ತು ಮರ್ಡರ್ ಮಾಡಿ ನಾಳೆಗೆಲ್ಲ ತಿಥಿನ ಹಾಕಿಸ್ತೀನಿ. ಮುಸ್ತೀನಿ ಮಾಯಿ. ಸ್ವಾಮ್ಯಾರ ಮಾಲಿ ಕೊಡಕೈ
ಒಬ್ರಿಗೊಬ್ರು ಮಾಲೀಕ್ ಕೊಡ್ರಿಪ್ಪ.
ತಾರಾ ಬಲಂತು ದೇವ, ಚಂದ್ರ ಬಲಂತು ದೇವ, ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವಾರ ಮಹಾದೇವ. ಗುರುಲಿಂಗಪ್ಪ ಜಯ ಜಯಜರಪ್ಪ.
ಅಪ್ಪರ ಯಾಕೆ ಮದುವೆ ಅಂದ್ರೆ ಹೆದರಿಕೆ ಬಂದೈತಿ?
ಬೆದರ್ತಾರ್ರಿ ಅಪ್ಪಾರ, ಬೆದರ್ತಾರ.
ಹಂಗಲ್ಲ, ಅಮ್ಮವ್ರ ತಾಳ್ಟಿನ ಉಲ್ಟಾ ಹಾಕ್ಯಾರ ಅವ್ರ, ಅದಕ್ಕೆ ಉಲ್ಟಾ ಹಾಕಿ ಸೀದಾ ಹಾಕ್. ಬರ್ರಿ ಬರ್ರಿ ಮಧುಮಕ್ಕಳು ಮುಂದಕ್ಕೆ ಬರ್ರಿ. ಒಡಪಿಟ್ಟು ಚಂದ ಅಪ್ಪರ ಹೆಸರು ಹೇಳ ಬರ್ರಿ.
ಕುಂತಿ ಹಿರಿಮಗ ಕರ್ಣ, ರಾಮನ ಕೈಲಿರೋದು ಬಾಣ, ನಾನು ನನ್ನ ಪತಿಯವರು ಒಂದಾದೂ ಜನ್ಮದ ಋಣ. ಶಂಕರ್.
ಅಪ್ಪರ ಅಮ್ಮವ್ರು ಒಡಪ ಇಟ್ಟು ಬೇಷ ಕಟ್ಟದ್ರ ನೀ ಯಾಕ ನರ್ವಸ್ ಆಗಿರ ಯಾಕ? ಅಯ್ಯೋ ಏಯ್ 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 ತಡಿ.
ಉಂಗರದ ಕೂದಲ ಬಂಗಾರದ ಬೇತಾಲಿ, ಅಂಗಳದಾಗ ಕುಂತ ರಂಗೋಲಿ ಹಾಕ್ತಾಳ ಶೀಲಾ.
ಎಷ್ಟೊತ್ತನ ಸಾಧುಕೋಕಲ್ಲ ಈಗ ಒಮ್ಮೆ ನಮ್ಮಲ್ಲಿ ವರ್ಜುನ್ ಮುರ್ನಿ ಆಗಾಕತ್ತಾರ ಅವ್ರು. ಅಪ್ಪರ ನೀವು ಮುಂದಕ್ಕೆ ಬರ್ರಿ. ಅವರ ಎಲ್ಲಿದಾರ? ಅವ್ರ ಎಲ್ಲಿದಾರ? ಹಿಂದದಾರ. ಅಪ್ಪರ ನೀವು ಬೇಷ್ನಂಗ ಒಡಪಿಟ್ಟು ಹೇಳ್ಬೇಕು.
ಸತ್ಯ ಹರಿಶ್ಚಂದ್ರ ಸುಡುಗಾಡ್ ಕಾದಿದ್ದು ಸತ್ಯಕ್ಕಾಗಿ, ಮಹಾತ್ಮಿ ಗಾಂಧಿ ಮಹಾತ್ಮ ಗಾಂಧೀಜಿ ಹೋರಾಡಿದ್ದು ನಮ್ಮ ದೇಶದ ಹಿತಕ್ಕಾಗಿ. ನಿಮ್ಮೆಲ್ಲರ ಸಂತೋಷಕ್ಕಾಗಿ ನನ್ನ ಮಡಿದ ಹೆಸರು ಹೇಳುವೆ ಗಂಗಾ ಅಂತ.
ಅವರ ಅಪ್ಪರಂತರೂ ಒಡಪ ಇಟ್ಟು ಹೇಳಿದ್ರಿ, ನೀವು ಒಂದಿಟ್ಟು ಪೂಚಿ ಬಿಡ್ರಿ ಅವ.
ಸಮುದ್ರದಲ್ಲಿರುವ ಮುತ್ತು ಚಂದ, ದೇವರ ಮೇಲಿರುವ ಮಲ್ಲಿಗೆ ಚಂದ, ನನ್ನ ಪತಿ ದೇವರು ನನಗೆ ಚಂದ. ಅರ್ಜುನ್.
ಹಲೋ ಕೊಳಚಿ ದೈವದಿಂತ್ರ ಸಂತೋಷ ತುಕ್ಕಪ್ಪನಾಳ ಇವರು ಆಯರ್ ಹಾಕಿದ್ದಾರೆ, ತುಂಬಾ ಜೋರನಾಗಿದ್ದೀನಿ.
ಅಲ್ಲ ಹಲೋ ಅನ್ನಕತ್ತೇನು ಫೋನ್ ನಿನಗದು? ಹಲೋ ಅಂತ
ಅಲ್ವಾ ತಂಗಿ, ಮುದುಕ ಮನುಷ್ಯ ಏನಾರ ಅಂದ್ರೆ ಏನು ತರ್ಸಿಕೊಡುವ
ಅಂತೀಯಪ್ಪ, ಬೆಳತನಕ ಬಿಟ್ರೆ ಕಡಿತೀನಿ ನೀನು.
ಅಲ್ಲ. ಮತ್ತ ಅವ್ರ ಲಗ್ನ ಮಾಡಿದ್ವಿ, ನಿಂದ ಯಾವಾಗ ಲಗ್ನ ಇನ್ನ?
ಮಾಡವ ನೀನ ಮುದೋಡಿ ಇನ್ನ ಇಲ್ಲೇ ಎದಿದಿ, ಎಲ್ಲಿ ಲಗ್ನ ಮಾಡ್ಬೇಕಂತೇನಿ? ಗಂಡರ ಹುಡುಗಿ ನನಗೆ ನೀ ಈಗಾರ ನಿಂದ ಬಿಡು, ಅವ್ರದ್ದು ತಗೊಳ್ಳೋಣ ಮೊದಲ.
ಅಲ್ಲ ಹಾ ಹಾ
ಸರಿ ಅಪ್ಪಾರ ನೋಡಲ್ಲ, ಅಪ್ಪಾರ ಮುಂದೆ ಬರ್ರಿ ಒಂದಿಟ್ಟು.
ಅಪ್ಪಾರ ಬೆದ್ರ್ಯಾರಿ ಅವ್ರ ಈಗ.
ಬೆದ್ರೆ ನಿಂತಾರ ಇವತ್ತು ಅಪ್ಪಾರವ್ರು. ಅಪ್ಪಾರ ಫಸ್ಟ್ ನೈಟ್ ಯಾವ ಕಡೆ ಹೋಗ್ಬೇಕಂತ ಮಾಡ್ರಿ?
ನಾಲ್ಕು ಸಮಾರಿ ಐತದ. ಗೋವಾ ಗೋವಾ ಗೋವಾ
ಗೋವಾ. ಓ, ಗೋವಾ ಬೀಚ್ನ್ಯಾಗ ನಿಮ್ದು?
ನಮ್ಮ ಗೋವಾ ಬೀಚಿನಾಗ.
ಹಾ, ಗೊತ್ತಾಯ್ತು. ಸಮುದ್ರ ದಂಡ್ಯಾಗ ಫಸ್ಟ್ ಏಡ್ ಮಾಡೋರ ನೀವು.
ಅಪ್ಪರ್ನ ಅವ್ವಾರ ಯಾಕ ನೋಡಾಕತ್ತಾರವಾ ತಂಗಿ?
ಬ್ಯಾಡ್ರಿ ಅಪ್ಪಾರ, ನೀವು ಹೋದ್ರಿ.
ನೋಡು ಅರ್ಜುನ ಶಂಕರ, ತವರ ಮನೆಯನ್ನು ಬಿಟ್ಟು ನಿಮ್ಮನೆ ಬಂದಿರುವ ನಿಮ್ಮ ಮಡಿದೇರಿ ಕಣ್ಣಲ್ಲಿ ಒಂದು ಕಣ್ಣೀರು ಹಾಕುವಂತೆ ಕಾಪಾಡಿಕೊಳ್ಳುವ ನಿಮ್ಮಿಬ್ಬರ ಕರ್ತವ್ಯ.
ಅಣ್ಣ, ಪತಿ ಸೇವೆ ಮಾಡಲು ಬಂದ ಸತಿಗೆ ಸಂಕಟ ಕೊಟ್ರಿ, ಮೆಚ್ಚುವನೇ ಪರಮಾತ್ಮ.
ಆಯ್ತಣ್ಣ, ನಿನಗೆ ಏನು ದ್ರೋಹ ಬಲ್ಲೆ ನಡೆದುಕೊಳ್ಳುತ್ತೇವಣ್ಣ, ನಡೆದುಕೊಳ್ಳುತ್ತೇವೆ.
ಆಯ್ತು ಮಾವ, ಇನ್ನು ಮುಂದೆ ನೀವು ಹೇಳಿದಾಗೆ ನಿಮ್ಮ ಮಾತನ್ನೇ ನಾನು ಕೇಳ್ತೇನೆ.
ಆಯ್ತು ಮಾವ, ಎಷ್ಟೇ ಕಷ್ಟ ಬಂದರೂ ಕೂಡ ಮುತ್ತಿನ ಅರಳಿನಂತೆ ಯಾವ ಕಳಂಕ ಬರದೆ ಆ ಮನೆಯನ್ನು ಬೆಳೆಸೋ ಜವಾಬ್ದಾರಿ ನಂದು ಮಾವ. ನಿಮ್ಮ ಪಾದಾಣಿಗೂ ಇದು ಸತ್ಯ.
ಮಾವ, ಈ ಮನೆಗೆ ನೀನು ಹಿರಿಯವ ಅಂದಮೇಲೆ ನಿಮ್ಮ ಮಾತು ವೇದ್ಯವಾಕ್ಯ ನಮಗೆ. ನಿಮ್ಮ ಮಾತನ್ನು ಯಾವತ್ತೂ ನಾನು ಮೀರಿ ನಡಿಲಾರೆ ಮಾವ.
ಆಕಾಶಕ್ಕೆ ಚಪ್ಪರ ಹಾಕಿ ಮಂಟಪ ಮಾಡಿ ತೋರಣದಿ ಜೀವಗಳ ಜೋಡಿಸುವ ಕಲ್ಯಾಣ. ಆ
<laughs>
ಅಪ್ಪರ ಬರ್ರಿ, ಮುಂದಕ್ಕೆ ಹೋಗೋದ್ ಬಿಟ್ಟು ಹಿಂದಕ್ಕೆ ಹೊಂಟ್ರಲ್ಲ. ಅಪ್ಪರ ಗುರ್ಲಿಂಗಪ್ಪರ ಊಟಕ್ಕೆ ಏನ್ ಮಾಡ್ಸಿರ್ರಿ?
ಊಟಕ್ಕೆ ಹುಗ್ಗಿ, ಅನ್ನ, ಸಾರು, ಚಪಾತಿ ಪಲ್ಯ ಐತಿ ಬರ್ರಿ.
ಬ್ಯಾರೆ ಏನೂ ಇಲ್ಲನ್ರಿ ಮತ್? ಅಪ್ಪಾರ
ಬಾಬಾ ಬಿರಿಯಾನಿ ತಿಂತೀನ ತಂಗಿ?
ಬ್ಯಾಡ್ರಿ, ಈಗ ಮೊನ್ನೆ ಕಡಿಸ್ಕೊಂಡೇನಿ.
ಹಾ ಪತ್ತೆ ಐತಿನ?
ಹಾ, ಐದು ಇಂಜೆಕ್ಷನ್ ಮುಗ್ದಾವ ಈಗ. ಮೊನ್ನೆ ನಾಯಿ ಕಡ್ದತ್ರಿ ನಂಗೆ, ಅದಕ್ಕೆ ಹುಚ್ಚ ನಾಯಿ ರೀ.
ಹೌದಾ? ಚಲೋದ ಏನು ಉಚ್ಚನಾಯ? ಉಚ್ಚನಾಯ
ಹುಚ್ಚ ನಾಯಿಗಿನ ಕಡ್ದಿತ್ತಂದ್ರೆ ಇವತ್ತು ನಿಮ್ಮನ್ನ ಬಿಟ್ಟೆ ನಾನು. ಹೊರದ್ ಹನ್ನೆರಡು ಆಕೈತಿ ನಿಮ್ದು.
ತಗೋಬೋದು ಇನ್ನೊಂದು ಎರಡು ಮೂರು ದಿನದಾಗ ನಿನಗದ.
ಬ್ಯಾಡ ಬ್ಯಾಡ್ರಿ,
ಹ್ಞೂ.
ಗಿಡ್ ನಾಯಿ ಕಡ್ದತೆ, ಕುಂಡ ನಾಯಿ ಕಡ್ದತೆ.
ಇಲ್ಲ ಹಡುಪತಿ ನಾಯಿ ಕಡ್ದೈತಿ.
ಹಡಪತ್ತಿದ್ದ ಏನಾರ ಗಿಡ್ ಕುಂಡ ನಾಯಿ ಕಡ್ದತೆ ಮರ್ನೆ.
ಹಾ ನಡಿ ಸಾಕ, ಗುಮ್ತಾರ ನೋಡೋ ನೀವು ಮತ್ತೆ ಬೇಸಾಗ. ಅಪ್ಪಾರ ಹೋಗೊಂಡ್ರೆ ಯವ್ವ ಅಪ್ಪಾರ ಎಲ್ಲೈತಿ?
ಅಪ್ಪಾರ ತಾನಿಗಾಗ್ಯಾರಿ ಚಂದ್ರ ಇಲ್ರಿ, ಪ್ರೇಮ ಲೋಕದಾಗ ಅದಾರ.
ಅವ್ರ ಈ ಲೋಕದಾಗ ಇಲ್ಲ, ಅವ್ರು ಪ್ರೇಮ ಲೋಕದಾಗ ಅದಾರ ಈಗ. ಗೋವಾ ಗೋವಾ ಬೀಚ್ನಾಗ ಅದಾರ ಈಗ ಅವ್ರ. ಅಪ್ಪಾರ ಹೋಗೋಣ ನಡ್ರಿ.
ಅಪ್ಪಾರ ದುರ್ಗಾ ಬಾರಿ ಅಂಜಲಿ ಬಾರ್ ಅದಲ್ಲ ಅಪ್ಪಾರಿಗೆ.
ಏ ಸಾಕ್ ನಡೆ.